ಅವ್ರು ನೂರೈವತ್ತು ಕೋಟಿ ಕೇಳ್ತಿದ್ರು ಅಂತ ಸಿಎಂ ಆರೋಪ ಮಾಡಿದ್ರು. ಇಲ್ಲ, ಕಾಂಗ್ರೆಸ್ ಬಿಜೆಪಿನವರೆಲ್ಲ ಕೇಳಿದ್ದು, ಕಾಂಗ್ರೆಸ್ನವರು ಅನ್ನೋಂಥ ಆರೋಪವನ್ನ.
ಅಲ್ಲ, ಅವರು ಯಾವ ರೀತಿ ಮಾತನಾಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಫುಟೇಜಸ್ಸು ಕೂಡ ಇದೆ. ಮೀಡಿಯಾದಲ್ಲೂ ಅದನ್ನ ಕವರ್ ಮಾಡಿದ್ರು ಆ ಸಂದರ್ಭದಲ್ಲಿ. ಆ, ಈಗ ಅವರು ಮಾತು ಬದಲಾಯಿಸ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಆ, ಯಾವ ರೀತಿ ನಾವು ಅದು ತಗೋಬೇಕನ್ನೋದು ಗೊತ್ತಾಗೋದಿಲ್ಲ. ಆದ್ರೆ ಇಷ್ಟಂತೂ ನಿಜ, ಅವರು ಅವ್ರ ಮನೆಗೆ ಹೋಗಿದ್ರು, ವಿಜಯೇಂದ್ರ ಅವರು ಆಫರ್ ಮಾಡಿದ್ರು. ಅದನ್ನ ಅವರೇ ಹೇಳಿರೋದು, ಯಾರಿಗ್ ಗೊತ್ತಿತ್ತು ಅದು? ಅವ್ರು ಹೇಳದೇ ಇದ್ರೆ ಯಾರಿಗೂ ಗೊತ್ತೇ ಆಗ್ತಿಲ್ಲ. ಅವರು ಹೇಳಿದ್ದಾರೆ. ಮತ್ ಮೀಡಿಯಾದವ್ರು ಕೇಳಿದಾಗ ಕನ್ಫರ್ಮ್ ಮಾಡ್ಕೊಂಡು ಮಾಡಿದ್ದಾರೆ. ಹಾಗಿರುವಾಗ ಈಗ ಅದಕ್ಕೆ ಆ, ಈಗ ಬಂದು ನಾನಿಲ್ಲ, ನಾನು ಆ ರೀತಿ ಇಲ್ಲ, ಕಾಂಗ್ರೆಸ್ನವ್ರು ಹೇಳಿದ್ರು ಅಂದ್ರೆ ಅದು ಆ, ಅವ್ರ ಮಾತಿನಲ್ಲಿ ನಂಬಿಕೆ ಹೋಗ್- ಹೋಗ್ಬಿಡುತ್ತೆ. ಅದರಿಂದ ಅದನ್ನ ಯಾವ ರೀತಿ ನೋಡ್ಬೇಕು ನೋಡೋಣ. ಅದು ನಾಳೆ ಸದನದಲ್ಲಿ ಇದನ್ನು ಪ್ರಸ್ತಾಪ ಮಾಡ್ಬೋದು ಅಂತ ಕಾಣಿಸುತ್ತೆ.